ನಮ್ಮ ಸ್ಕೂಲ್ ಲೈಫಿಂದ ಇಲ್ಲಿವರೆಗೂ ನಾವು ಕೇಳಿರೋದು ಮತ್ತು ತಿಳ್ಕೊಂಡಿರೋದು ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ಹರಿಹರ ಮತ್ತು ಬುಕ್ಕರಾಯ. ಆದರೆ ಮೂಲತಃ ವಿಜಯನಗರ ಸಾಮ್ರಾಜ್ಯದ ಇತಿಹಾಸನ ನಾವು ನೋಡೋದಾದರೆ, ಮೂಲತಃ ವಿಜಯನಗರ ಸಾಮ್ರಾಜ್ಯದ ಇತಿಹಾಸನ ಸ್ಥಾಪನೆ ಮಾಡೋದ್ರಲ್ಲಿ ಕೇಳಿಬರೋದು ಇಬ್ಬರ ಹೆಸರಲ್ಲ, ಐದು ಜನರ ಸಹೋದರರ ಹೆಸರು. ಅವರು ಹರಿಹರ, ಬುಕ್ಕರಾಯ, ಕಂಪಣ್ಣರಾಯ, ಮಾರಪ್ಪ ಮತ್ತು ಮುದ್ದಪ್ಪ. ಆದರೆ ಮೂಲತಃ ಹರಿಹರ ಮತ್ತು ಬುಕ್ಕರಾಯರನ್ನೇ ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರೆಂದು ನಂಬಲಾಗಿದೆ. ಹರಿಹರ ಸಂಗಮ ಸಹೋದರರಲ್ಲೇ ಹಿರಿಯ. ಈತ ಆರಂಭದಲ್ಲಿ ಹೊಯ್ಸಳರ ಮೂರನೇ ಬಲ್ಲಾಳನಿಗೆ ಸಾಮಂತನಾಗಿದ್ದ. ಆದರೆ ಕ್ರಿಸ್ತಶಕ ಸಾವಿರದ ಮುನ್ನೂರ ನಲವತ್ತ್ಮೂರರಲ್ಲಿ ಮೂರನೇ ಬಲ್ಲಾಳನ ಕೊಲೆಯಾದ ನಂತರ ಅವನ ಮಗ ವಿರೂಪಾಕ್ಷ ಅಧಿಕಾರಕ್ಕೆ ಬರ್ತಾನೆ. ಆದರೆ ವಿರೂಪಾಕ್ಷನ ಅಸಮರ್ಥ ಆಡಳಿತದಿಂದ ಬೇಸತ್ತಂತಹ ಹರಿಹರ ಸ್ವತಂತ್ರಗೊಂಡು ಅವನದ್ದೇ ಆದಂತಹ ವಿಜಯನಗರ ಸಾಮ್ರಾಜ್ಯನ ಸ್ಥಾಪನೆ ಮಾಡ್ಕೋತಾನೆ. ಹೀಗೆ ಒಂದು ಸಾಮ್ರಾಜ್ಯನ ಕಟ್ತಾನೆ. ಆ ಸಾಮ್ರಾಜ್ಯನ ಉಳಿಸ್ಕೊಂಡು ಹೋಗೋದು ಅಷ್ಟೊಂದು ಸುಲಭ ಅಲ್ಲ. ಹರಿಹರ ಸಾಮ್ರಾಜ್ಯ ಸ್ಥಾಪನೆ ಮಾಡಿದಂಥ ನಂತರ ಅವನು ಮಾಡಬೇಕಾದಂತಹ ಮೊದಲನೇ ಕೆಲಸ ಅಂದರೆ ಮೊಹಮ್ಮದ್ ಬಿನ್ ತುಗ್ಲಕ್ನ ದಾಳಿಯಿಂದ ಅವನ ಸಾಮ್ರಾಜ್ಯನ ರಕ್ಷಣೆ ಮಾಡ್ಕೊಳ್ಳೋದು. ಈಗಾಗಲೇ ವಾರಂಗಲ್ನ ದೊರೆ ಕೃಷ್ಣಪ್ಪ ನಾಯಕ ಮೊಹಮ್ಮದ್ ಬಿನ್ ತುಗ್ಲಕ್ನ ದಾಳಿಯ ವಿರುದ್ಧ ಹೋರಾಡ್ತಾ ಇರ್ತಾನೆ. ಹರಿಹರ ಕೃಷ್ಣಪ್ಪ ನಾಯಕನಿಗೆ ಬೆಂಬಲ ನೀಡಿ ಮೊಹಮ್ಮದಿಯರ ದಾಳಿಯನ್ನ ಯಶಸ್ವಿಯಾಗಿ ಎದುರಿಸ್ತಾನೆ. ಮೊಹಮ್ಮದ್ ಬಿನ್ ತುಗ್ಲಕ್ನ ದಾಳಿನ ಎದುರಿಸ್ತಾ ಇದ್ದಂಗೆನೆ ಹರಿಹರನಿಗೆ ಇದ್ದಂತಹ ಸಮಸ್ಯೆಗಳು ಎಲ್ಲ ಬಗೆಹರಿಲಿಲ್ಲ. ಯಾಕಂದರೆ ಒಂದು ಅಧ್ಯಾಯದ ಅಂತ್ಯ ಇನ್ನೊಂದು ಅಧ್ಯಾಯಕ್ಕೆ ಮುನ್ನುಡಿ ಅನ್ನೋ ಹಾಗೆ ಸಾವಿರದ ಮುನ್ನೂರ ನಲವತ್ತೇಳರಲ್ಲಿ ಬಹಮನಿ ಸಾಮ್ರಾಜ್ಯ ಸ್ಥಾಪನೆಯಾಗಿ ವಿಜಯನಗರ ಸಾಮ್ರಾಜ್ಯದೊಡನೆ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಭೀಕರ ಯುದ್ಧ ನಡೆಯುತ್ತೆ. ಆ ಇಪ್ಪತ್ತು ವರ್ಷದಲ್ಲಿ ತನ್ನ ಸಾಮ್ರಾಜ್ಯನ ಅವರಿಂದ ರಕ್ಷಣೆ ಮಾಡಿಕೊಂಡಿದ್ದಲ್ಲದೆ ಸಾಕಷ್ಟು ವಿಸ್ತಾರ ಕೂಡ ಮಾಡ್ಕೋತಾನೆ. ಅವನ ಸಾಮ್ರಾಜ್ಯ ಉತ್ತರದಲ್ಲಿ ತುಂಗಭದ್ರಾ ನದಿಯಿಂದ ದಕ್ಷಿಣದ ಕೊಂಕಣದವರೆಗೂ, ಪೂರ್ವದಲ್ಲಿ ಕಡಪ ನೆಲ್ಲೂರಿನಿಂದ ಪಶ್ಚಿಮದ ಗೋವಾದವರೆಗೂ ತನ್ನ ಸಾಮ್ರಾಜ್ಯನ ವಿಸ್ತಾರ ಮಾಡಿಕೊಂಡಿದ್ದ. ಹರಿಹರ ಬರೀ ದಿಗ್ವಿಜಯಶಾಲಿ ಮಾತ್ರ ಆಗಿರಲಿಲ್ಲ, ಆತ ಒಬ್ಬ ದಕ್ಷ ಆಡಳಿತಗಾರ ಕೂಡ ಆಗಿದ್ದ. ತನ್ನ ಸಹೋದರ ಬುಕ್ಕರಾಯನನ್ನ ಯುವರಾಜನಾಗಿ ನೇಮಿಸ್ತಾನೆ. ತನ್ನ ಉಳಿದ ಸಹೋದರರು ಕಂಪಣ್ಣ, ಮಾರಪ್ಪ, ಮುದ್ದಪ್ಪರಿಗೆ ಉದಯಗಿರಿ, ಮಲೆರಾಜ್ಯ, ಮುಳುಬಾಗಿಲು ಪ್ರಾಂತ್ಯಗಳ ಆಡಳಿತವನ್ನು ವಹಿಸಿದ. ಹರಿಹರ ಕೃಷಿ, ಕೈಗಾರಿಕೆ ಮತ್ತು ವಾಣಿಜ್ಯಗಳಿಗೆ ಉತ್ತೇಜನವನ್ನು ನೀಡಿದ. ಶೃಂಗೇರಿಯ ಗುರು ವಿದ್ಯಾತೀರ್ಥರಿಗೆ ದಾನ ಧರ್ಮಗಳನ್ನು ನೀಡಿದನು. ಬರಕೂರು ಮತ್ತು ಬಾದಾಮಿಯಲ್ಲಿ ಕೋಟೆಗಳನ್ನು ನಿರ್ಮಿಸಿದನು.
ಒಂದನೇ ಬುಕ್ಕರಾಯ ಹರಿಹರನ ಕಾಲದಲ್ಲೇ ತೆಲಂಗಾಣದ ರಾಜ್ಯಪಾಲನಾಗಿ ಅಪಾರ ಆಡಳಿತ ಜ್ಞಾನವನ್ನು ಪಡಿತಾನೆ. ಆತ ಬರೀ ರಾಜನೀತಿ ನಿಪುಣ ಮಾತ್ರ ಆಗಿರಲಿಲ್ಲ. ಆತ ಬಹಮನಿ ಸುಲ್ತಾನರ ನಡುವೆ ದೀರ್ಘ ಕದನಗಳು ನಡೆಯುತ್ತಿದ್ದವು. ಬುಕ್ಕರಾಯನು ಬಹಮನಿ ಸುಲ್ತಾನ ಒಂದನೇ ಮೊಹಮ್ಮದ್ನನ್ನು ಸೋಲಿಸಿ ಮುದುಗಲ್, ಅದವಾನಿ ಕೋಟೆಗಳನ್ನು ಜಯಿಸ್ಕೋತಾನೆ. ಬುಕ್ಕರಾಯನ ಮಹಾಸಾಧನೆ ಅಂದರೆ ಮಧುರೈ ಸುಲ್ತಾನನನ್ನು ಸೋಲಿಸಿದ್ದು. ಮಧುರೈ ಸುಲ್ತಾನ ಮುಬಾರಕ್ ಹಿಂದೂಗಳಿಗೆ ಪೀಡಕನಾಗಿ ಪರಿಣಮಿಸಿದ್ದ. ಆತ ಕಂಚಿ ಮತ್ತು ಶ್ರೀರಂಗಂನ ದೇವಾಲಯವನ್ನು ಲೂಟಿ ಮಾಡಿದ. ವೇದಾಂತ ದೇಶಿಕರು ಶ್ರೀರಂಗಂನ ರಂಗನಾಥ ಸ್ವಾಮಿ ವಿಗ್ರಹವನ್ನು ರಕ್ಷಿಸ್ಕೋತಾರೆ. ಈ ವಿಷಯವನ್ನು ತಿಳಿದಂತಹ ವಿದ್ಯಾರಣ್ಯರು ಮಧುರೈ ಸುಲ್ತಾನ ಕ್ರೌರತ್ವದಿಂದ ಹಿಂದೂಗಳನ್ನು ರಕ್ಷಿಸಬೇಕು ಅಂತ ಬುಕ್ಕರಾಯನ ಹಿರಿಯ ಮಗ ಕಂಪಣ್ಣನಿಗೆ ಅಪ್ಪಣೆಯನ್ನು ಕೊಡ್ತಾರೆ. ವಿದ್ಯಾರಣ್ಯರ ಅಪ್ಪಣೆಯಂತೆ ಕಂಪಣ್ಣ ಮಧುರೈ ಸುಲ್ತಾನನನ್ನು ಸೋಲಿಸಿ ಹಿಂದೂ ರಾಜ್ಯವನ್ನು ರಕ್ಷಿಸ್ತಾನೆ ಹಾಗೂ ಶ್ರೀರಂಗಂನ ರಂಗನಾಥ ಸ್ವಾಮಿ ವಿಗ್ರಹನ ತಂದು ಪುನಃ ಶ್ರೀರಂಗಂನಲ್ಲಿ ಸ್ಥಾಪನೆ ಮಾಡ್ತಾನೆ. ಕಂಪಣ್ಣನ ಈ ಸೈನಿಕ ಸಾಧನೆಯನ್ನು ಅವನ ಪತ್ನಿ ಗಂಗಾಂಬಿಕೆ ಮಧುರ ವಿಜಯಂ ಅಥವಾ ವೀರ ಕಂಪಣ್ಣರಾಯರ ಚರಿತಂ ಎಂಬ ಕೃತಿಯಲ್ಲಿ ಪೂರ್ತಿಯಾಗಿ ವರ್ಣಿಸಲಾಗಿದೆ. ಎಲ್ಲ ಧರ್ಮಗಳಿಗೂ ಗೌರವ ಕೊಡುವಂತಹ ಬುಕ್ಕರಾಯ ಇವನ ಸಾಮ್ರಾಜ್ಯದಲ್ಲಿ ಏರ್ಪಡುತ್ತಿದ್ದಂತಹ ಜೈನ್ ಮತ್ತು ವೈಷ್ಣವರ ಜಗಳವನ್ನು ನಿಲ್ಲಿಸಿ ರಾಜ್ಯದಲ್ಲಿ ಶಾಂತಿಯನ್ನು ಕಾಪಾಡಿದ. ಈತ ವಿಜಯನಗರ ಅನ್ನೋ ಹೊಸ ರಾಜಧಾನಿಯನ್ನು ನಿರ್ಮಿಸಿದ. ಬಹುಶಃ ಇದೇ ಕಾರಣಕ್ಕೆ ಇರ್ಬೋದು ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ಯಾರು ಅಂದರೆ ಹರಿಹರ ಮತ್ತು ಬುಕ್ಕರಾಯ ಅಂತ ನಾವು ವಾಸ್ತವವಾಗಿ ತಿಳ್ಕೊಂಡಿರೋದು. ಒಂದನೇ ಬುಕ್ಕರಾಯನ ನಂತರ ಅವನ ಮಗ ಎರಡನೇ ಹರಿಹರ ಸಿಂಹಾಸನವನ್ನೇರಿ ಇಪ್ಪತ್ತೇಳು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡ್ತಾನೆ. ಅವನ ಕಾಲದಲ್ಲಿ ಅವನ ಸಾಮ್ರಾಜ್ಯ ಆಂತರಿಕ ಭದ್ರತೆ, ಶಾಂತಿ ಮತ್ತು ಎಲ್ಲ ಕ್ಷೇತ್ರದಲ್ಲೂ ಅಭಿವೃದ್ಧಿಯಿಂದ ಕೂಡಿತ್ತು. ಅಲ್ಲಲ್ಲಿ ಕೇಳಿಬರ್ತಾ ಇದ್ದಂತಹ ದಂಗೆಗಳನ್ನು ಪ್ರಮುಖ ಪ್ರಾಂತ್ಯದ ಅಧಿಕಾರಿಗಳಾಗಿದ್ದಂತಹ ಅವನ ಮಕ್ಕಳು ಇಮ್ಮಡಿ ಬುಕ್ಕ, ವಿರೂಪಾಕ್ಷ ಮತ್ತು ಒಂದನೇ ದೇವರಾಯರು ಹತ್ತಿಕ್ತಾ ಇದ್ರು. ಬಹಮನಿಯ ಸುಲ್ತಾನನಾದಂತಹ ಮೊಹಮ್ಮದ್ ಶಾ ಮತ್ತು ಅವನ ಮಗ ಫಿರೋಜ್ ಶಾ ವಿಜಯನಗರದ ಮೇಲೆ ಯುದ್ಧ ಮಾಡಿದ್ರೂ ಎರಡೂ ಪಕ್ಷದವರೆಗೂ ಹೆಚ್ಚಿನ ನಷ್ಟ ಏನೂ ಉಂಟಾಗೋದಿಲ್ಲ. ಮಹಾರಾಜಾದಿರಾಜ ಮತ್ತು ರಾಜಪರಮೇಶ್ವರ ಅನ್ನೋ ಬಿರುದನ್ನು ಧರಿಸಿದಂಥ ವಿಜಯನಗರದ ರಾಜರಲ್ಲೇ ಇಮ್ಮಡಿ ಹರಿಹರ ಮೊದಲಿಗ.
ಇಮ್ಮಡಿ ಹರಿಹರನ ನಂತರ ಅವನ ಸಿಂಹಾಸನಕ್ಕಾಗಿ ಅವನ ಮೂರು ಮಕ್ಕಳು ಇಮ್ಮಡಿ ಬುಕ್ಕ, ವಿರೂಪಾಕ್ಷ ಮತ್ತು ಒಂದನೇ ದೇವರಾಯರಲ್ಲಿ ದಂಗೆ ಉಂಟಾಯಿತು. ಆ ಜಗಳದಲ್ಲಿ ಮೊದಲನೆಯ ದೇವರಾಯ ಜಯಶಾಲಿಯಾಗಿ ಕ್ರಿಸ್ತಶಕ ಸಾವಿರದ ನಾನ್ನೂರ ನಾಲ್ಕರಲ್ಲಿ ಪಟ್ಟಕ್ಕೆ ಬಂದ. ಹೀಗೆ ಒಂದನೇ ದೇವರಾಯ ಸಹೋದರರೊಡನೆ ಜಯಿಸಿ ಅಧಿಕಾರದ ಚುಕ್ಕಾಣಿಯನ್ನ ಏನೋ ಹಿಡಿದಿದ್ದ. ಆದರೆ ಆಂತರಿಕ ಕಲಹಗಳು ಅಲ್ಲಿಗೆ ಮುಗ್ದಿರಲಿಲ್ಲ. ಇದೇ ಥರದ ಸಮಯಕ್ಕಾಗಿ ಕಾಯ್ತಾ ಇದ್ದಂತಹ ಬಹಮನಿಯ ಸುಲ್ತಾನ ಫಿರೋಜ್ ಶಾ ವಿಜಯನಗರ ಸಾಮ್ರಾಜ್ಯವನ್ನು ಸುತ್ತುವರಿದಾನೆ. ಅಂತರ್ಕಲಹದಿಂದ ತುಂಬಿದ್ದಂತಹ ವಿಜಯನಗರದ ಸೈನ್ಯ ಬಹಮನಿಯ ಸುಲ್ತಾನ ಫಿರೋಜ್ ಶಾನ ಸೈನ್ಯವನ್ನು ಎದುರಿಸಲು ವಿಫಲವಾಯಿತು. ಅಲ್ಲದೆ ಸುಲ್ತಾನ ಬಂಕಾಪುರ ಕೋಟೆಯನ್ನು ತನ್ನ ವಶ ಮಾಡ್ಕೋತಾನೆ. ಆದರೆ ಇದಾದಂತಹ ಎರಡೇ ವರ್ಷದಲ್ಲಿ ಬಹಮನಿ ಸುಲ್ತಾನ ಮತ್ತೊಮ್ಮೆ ಆಂಧ್ರ ಪ್ರದೇಶದ ಒಡೆತನಕ್ಕಾಗಿ ದೇವರಾಯರ ಮೇಲೆ ಯುದ್ಧನ ಸಾರ್ತಾನೆ. ಈ ಯುದ್ಧ ಸುಮಾರು ನಾಲ್ಕು ವರ್ಷಗಳ ಕಾಲ ನಡೆಯುತ್ತೆ. ಕೊನೆಗೆ ವಿಜಯನಗರದ ಸೈನ್ಯ ಜಯಶಾಲಿಯಾಗಿ ಪಾನಗಲ್ ಅನ್ನೋ ಬಲವಾದ ಕೋಟೆಯನ್ನು ವಿಜಯನಗರ ವಶ ಮಾಡಿಕೊಳ್ಳುತ್ತೆ. ಯುದ್ಧದಲ್ಲಿ ಸೋತಂತಹ ಫಿರೋಜ್ ಶಾ ಯುದ್ಧರಂಗದಲ್ಲೇ ಮಡಿದನು. ಒಂದನೇ ದೇವರಾಯ ಕ್ರಿಸ್ತಶಕ ಸಾವಿರದ ನಾನ್ನೂರ ಇಪ್ಪತ್ತೆರಡರಲ್ಲಿ ನಿಧನ ಹೊಂದಿದ. ಅನಂತರ ಅವನ ಮಗ ಎರಡನೇ ವೀರವಿಜಯರಾಯರು ಪಟ್ಟಕ್ಕೆ ಬಂದರು. ಎರಡನೇ ವೀರವಿಜಯರಾಯರು ಎರಡು ವರ್ಷಗಳ ಕಾಲ ರಾಜ್ಯವನ್ನಾಳಿದರು. ಎರಡನೇ ವೀರವಿಜಯರಾಯರ ನಂತರ ಅವನ ಮಗ ಎರಡನೇ ದೇವರಾಯರು ಸಿಂಹಾಸನವನ್ನೇರಿದರು. ಎರಡನೇ ದೇವರಾಯ ಸಿಂಹಾಸನವನ್ನು ಏರಿದ ಮೇಲೆ ಏನಾಯಿತು? ಫಿರೋಜ್ ಶಾನ ಸಾವಿನೊಂದಿಗೆ ಬಹುಮನಿ ಸುಲ್ತಾನರಿಗೂ ವಿಜಯನಗರ ಸಾಮ್ರಾಜ್ಯಕ್ಕೂ ನಡೀತಿದ್ದಂತಹ ಯುದ್ಧ ಅಲ್ಲಿಗೆ ಮುಗೀತಾ, ಇಲ್ಲ ಮುಂದುವರಿತಾ? ಈ ಪ್ರಶ್ನೆಗಳಿಗೆ ಉತ್ತರನ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ, ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಯಾಕಂದರೆ ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ.